The winner of the International Booker Prize 2025 is Heart Lamp by Banu Mushtaq, translated by Deepa Bhasthi.
ನಿಜವಾಗಿಯೂ ಇದೊಂದು ಐತಿಹಾಸಿಕವಾದಂಥ ಸಂದರ್ಭ. ಇಂತಹ ಸಂದರ್ಭದಲ್ಲಿ ಇದು ನನ್ನ ವೈಯಕ್ತಿಕವಾದಂಥ ಸಂತೋಷಕ್ಕಿಂತಲೂ ನಾನು ಒಂದು ಕನ್ನಡದ ಗೆಲುವಿನ ಬಗ್ಗೆ ಬಹಳ ಸಂಭ್ರಮ ಪಡ್ತೀನಿ.
ಶಿಕ್ಷಕಿಯಾಗಿ, ಪತ್ರಕರ್ತೆಯಾಗಿ, ವಕೀಲೆಯಾಗಿ, ಎಲ್ಲಕ್ಕಿಂತ ಹೆಚ್ಚಾಗಿ ದಶಕಗಳ ಕಾಲ ಕನ್ನಡ ಸಾಹಿತ್ಯ ಪ್ರೇಮಿಗಳಿಗೆ ಚಿರಪರಿಚಿತರಾಗಿರುವ ಬಾನು ಮುಷ್ತಾಕ್ ಮೇಡಮ್ ಇವತ್ತು ನಮ್ಮೊಂದಿಗಿದ್ದಾರೆ. ಈ ಕನ್ನಡ ಸಾಹಿತ್ಯಕ್ಕೆ ಒಂದು ಗರಿ ಎನ್ನುವಂತೆ ಬೂಕರ್ ಪ್ರಶಸ್ತಿಯನ್ನು ಅವರು ತಮ್ಮದಾಗಿಸಿಕೊಂಡಿದ್ದಾರೆ. ಈ ಸಡಗರವನ್ನು ಇವತ್ತು ಅವರು ನಮ್ಮೊಂದಿಗೆ ಹಂಚಿಕೊಳ್ಳಲಿದ್ದಾರೆ. ಮೇಡಮ್, ಮೊದಲ ಬಾರಿಗೆ ನಿಮಗೆ ಅಭಿನಂದನೆಗಳು.
Thank you.
ಕನ್ನಡದಲ್ಲೇ ರಚನೆಯಾದ ಕೃತಿಗೆ ಮೊದಲ ಬಾರಿಗೆ ಬೂಕರ್ ಅವಾರ್ಡ್ ಬಂದಿದೆ.
ಹಾಂ,
ಈ ಸಂಭ್ರಮವನ್ನು ಹೇಗೆ ನೀವು ಹಂಚ್ಕೊಳ್ಳೋಕೆ ಇಷ್ಟಪಡ್ತೀರಿ?
ನಿಜವಾಗಿಯೂ ಇದೊಂದು ಐತಿಹಾಸಿಕವಾದಂಥ ಸಂದರ್ಭ. ಬಹುಶಃ ಏನು ನಾವು ಶತಶತಮಾನಗಳಿಂದ ಈ ಥರದ ಬೂಕರ್ ಪ್ರಶಸ್ತಿ ಇದೆ ಅನ್ನೋದು ಕೂಡ ನಮಗೆ ಗೊತ್ತಿರಲಿಲ್ಲ. ಮತ್ತು ಅದರಲ್ಲಿ ಭಾಗವಹಿಸೋ ಪ್ರಕ್ರಿಯೆ ಕೂಡ ಗೊತ್ತಿರಲಿಲ್ಲ. ಭಾಗವಹಿಸಿದ್ದು ಆಗಿದೆ, ಇಂತಹ ಸಂತೋಷ ಕೂಡ ನಮಗೆ ದೊರಕಿದೆ. ಇಂತಹ ಸಂದರ್ಭದಲ್ಲಿ ಇದು ನನ್ನ ವೈಯಕ್ತಿಕವಾದಂಥ ಸಂತೋಷಕ್ಕಿಂತಲೂ ನಾನು ಒಂದು ಕನ್ನಡದ ಗೆಲುವಿನ ಬಗ್ಗೆ ಬಹಳ ಸಂಭ್ರಮ ಪಡ್ತೀನಿ, ಸಂತೋಷ ಪಡ್ತೀನಿ. ಯಾಕೆಂದರೆ ಎಲ್ಲ ಜನರು ಕೂಡ ಇನ್ವಾಲ್ವ್ ಆಗಿ ಶೇರ್ ಮಾಡಿಕೊಂಡು ಸಂತೋಷ ಪಡ್ತಾ ಇರೋದು ನಿಜವಾಗಿಯೂ ಕನ್ನಡದ ಕಾರಣಕ್ಕೆ ಮತ್ತು ಕನ್ನಡದ ಬಗೆಗಿನ ನನ್ನ ಅಭಿಮಾನಕ್ಕೆ ಅಂತ ಹೇಳ್ಬಿಟ್ಟು ನಾನಾದರೂ ತಿಳಿತೀನಿ. ನೋಡಿ, ಈ ಸರಿ ಮೊಟ್ಟ ಮೊದಲ ಬಾರಿಗೆ ಕನ್ನಡ ಮತ್ತು ರೊಮೇನಿಯಾ ಎರಡು ಭಾಷೆಗಳು ಭಾಗವಹಿಸಿದ್ವು. ಮೊಟ್ಟ ಮೊದಲ ಅದೇ ಒಂದು ದೊಡ್ಡ ವಿಕ್ರಮ, ಮೊಟ್ಟ ಮೊದಲ ಬಾರಿಗೆ ಭಾಗವಹಿಸಿ ಲಾಂಗ್ ಲಿಸ್ಟ್ ಆಗಿದೆ ಅನ್ನುವಂಥದ್ದು. ಈಗ ಇಂತಹ ಅದ್ಭುತವಾದಂಥ ಒಂದು ಗಳಿಗೆ ಕನ್ನಡಕ್ಕೆ ಆಗಿರೋದ್ರ ಬಗ್ಗೆ ಈಗಾಗಲೇ ವಿಶಾಲವಾಗಿ ತನ್ನ ಎಲ್ಲ ರೆಕ್ಕೆಗಳನ್ನು ಹರಡಿ ಇಡೀ ವಿಶ್ವದ ಒಂದು ಆ ವ್ಯೋಮದಲ್ಲಿ ಹಾರಾಡ್ತಾ ಇರ್ತಕ್ಕಂಥ ಕನ್ನಡಕ್ಕೆ ಇದೊಂದು ವಿಶೇಷ ಗರಿ ಏನು ಪ್ರಾಪ್ತಿಯಾಗಿದೆ, ಅದು ನಿಜವಾಗಿಯೂ ಕೂಡ ಅಪಾರ ಸಂತೋಷ ಪಡ್ತಕ್ಕಂಥ, ಅಪಾರ ಅಭಿಮಾನ ಪಡ್ತಕ್ಕಂಥ ನಮ್ಮ ಎಲ್ಲರಿಗೂ ಕೂಡ ಅದ್ಭುತವಾದಂಥ ಸನ್ನಿವೇಶ ಅಂತ ತಿಳಿತೀನಿ.
ಇವಾಗ ಲಾಂಗ್ ಲಿಸ್ಟಿಗೆ ಬರೋದೇ ಒಂದು ಸಾಧನೆ ಅಂತ ಆಗಿರುತ್ತೆ. ಅಂಥದ್ರಲ್ಲಿ ಪ್ರಶಸ್ತಿ ಬಂದ ಮೇಲೆ ಇವಾಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕನ್ನಡ ಸಾಹಿತ್ಯ ಮತ್ತು ಕನ್ನಡದ ಇದ್ರ ಬಗ್ಗೆ ಯಾವ ರೀತಿಯಾದ ಒಂದು ಚರ್ಚೆಗಳು ಶುರುವಾಗಬಹುದು ಅಂತ
ಶುರುವಾಗ್ತಾ ನೋಡಿ. ಕನ್ನಡದ್ದು ಅತ್ಯಂತ ಅಗಾಧವಾದ ಜ್ಞಾನ ಭಂಡಾರ ಇದೆ, ಅಪಾರವಾದಂಥ ಸಾಹಿತ್ಯ ಇದೆ, ವಿಭಿನ್ನವಾದಂತಹ ಅಭಿವ್ಯಕ್ತಿ ಇದೆ. ಕನ್ನಡದ ಒಂದು ಇಷ್ಟೊಂದು ಜ್ಞಾನ ಭಂಡಾರ ಜಾಗತಿಕ ಮಟ್ಟದಲ್ಲಿ ತಲುಪಬೇಕಾದ್ರೆ ಎಲ್ಲರಿಗೂ ತಲುಪಬೇಕು ಅಂತ ನಾನು ಬಯಸ್ತೀನಿ. ಈ ಕನ್ನಡದ ವೈಶಿಷ್ಟ್ಯತೆ ನಿಜವಾಗಿಯೂ ಇದರಲ್ಲಿ ಇರ್ತಕ್ಕಂತಹ ಒಂದು ಜನಪರ ಜೀವಪರವಾದಂತಹ ಒಂದು ನಿಲುವುಗಳು ಮತ್ತು ಇದರಲ್ಲಿ ಇರ್ತಕ್ಕಂಥ ಸಾಮಾಜಿಕವಾದಂಥ ಅಂಶಗಳು, ಶೋಷಿತರ ಪರವಾದಂತಹ ಒಂದು ಹೋರಾಟಗಳು, ಇವುಗಳೆಲ್ಲವೂ ಕೂಡ ಇಡೀ ಪ್ರಪಂಚದಾದ್ಯಂತ ಪ್ರಸರಿಸಬೇಕು ಅಂತ ಹೇಳ್ಬಿಟ್ಟು ನಾನಾದರೂ ನಂಬ್ತೀನಿ. ಇದಕ್ಕೆ ಖಂಡಿತವಾಗಿಯೂ ಒಂದು ವಿಶಾಲ ಕ್ಷೇತ್ರದಲ್ಲಿ ಅನುವಾದಗಳಿಗೆ ನಮ್ಮಲ್ಲಿ ಅದು ಬಹಳ ಮುಖ್ಯವಾಗಿ ಹೇಳಬೇಕು ಅಂದರೆ ಇಂಗ್ಲೀಷ್ ಅನುವಾದಕ್ಕೆ ನಮ್ಮ ಸರ್ಕಾರ, ಸಂಘ ಸಂಸ್ಥೆಗಳು ಎಲ್ಲರೂ ಕೂಡ ಬಹಳ ಹೆಚ್ಚಿಗೆ ಪರಿಶ್ರಮವನ್ನು ವಹಿಸಬೇಕು. ಹೀಗಾಗಿ ಈ ಸುಗಂಧವನ್ನು ಇಡೀ ಪ್ರಪಂಚದಾದ್ಯಂತ ಒಂದು ಹರಡಲಿಕ್ಕೆ ಸೂಕ್ತ ಅವಕಾಶ ಆಗತ್ತೆ ಅಂತ ಹೇಳ್ತೀನಿ.
ಈ ಎದೆಯ ಹಣತೆ ಅದು ಹಾರ್ಟ್ ಲ್ಯಾಂಪ್ ಅಂತ ಮಾಡಿದ್ದಾರೆ, ಏನು ಮೂಲ ಕತೆ, ಏನು ಯಾವುದ್ರ ಬಗ್ಗೆ ಇದೆ ಮೇಡಮ್, ಏನು ಹೇಳುತ್ತೆ ಅದು ಕತೆ?
ಎದೆಯ ಹಣತೆ ಅನ್ನೋದು ಎದೆಯ ಹಣತೆ ಕಥಾ ಸಂಕಲನದ ಒಂದು ಕಥೆ ಅದು. ಎದೆಯ ಹಣತೆ ಅದು ಬಹಳಷ್ಟು ಜನರಿಗೆ ತುಂಬಾ ಇಷ್ಟ ಆಗಿರ್ತಕ್ಕಂಥ ಕತೆ ಅದು. ಯಾಕೆ ಅಂತ ಹೇಳಿದ್ರೆ ಅದರಲ್ಲಿ ಒಬ್ಬ ಮುಸ್ಲಿಂ ಹೆಣ್ಮಗಳು, ಆಕೆ ಓದು ಮುಂದುವರಿಸ್ತೀನಿ ಅಂತಿರ್ತಾಳೆ, ಓದು ಮುಂದುವರಿಸ್ಲಿಕ್ಕೆ ಅವಕಾಶ ಕೊಡೋದಿಲ್ಲ, ಮದುವೆ ಮಾಡಿಬಿಡ್ತಾರೆ. ಅವಳಿಗೆ ಎಷ್ಟೋ ಮಕ್ಕಳು ಜನ್ಮ ಕೊಡ್ತಾಳೆ ಆಕೆ ತಾಯಿಯಾಗಿ. ಆ ಸಂದರ್ಭದಲ್ಲಿ ಐದನೇ ಮಗುನೋ ಏನೋ ಹುಟ್ಟಿರುತ್ತೆ, ಗಂಡ ಬೇರೆ ಒಬ್ಬ ಆಕೆಯ ಜೊತೆಯಲ್ಲಿ ಅನುರಕ್ತಿಯನ್ನು ಹೊಂದಿ ಅವಳ ಆಕೆಯ ಜೊತೆ ಆಕೆಯ ಪಾಲಾಗ್ತಾನೆ. ಇವಳು ಒಂಟಿ ಆಗ್ತಾಳೆ ತನ್ನ ಮಕ್ಕಳನ್ನ ಕಟ್ಕೊಂಡು. ನಾನು ಎಲ್ಲಿ ಹೋಗಬೇಕು ಏನು ಮಾಡಬೇಕು ಅಂತ ಗೊತ್ತಾಗೋದಲ್ಲ. ತವ್ರ ಮನೆಗೆ ಬರ್ತಾಳೆ. ತವ್ರ ಮನೆಯಲ್ಲಿ ಅವಳಿಗೆ ಅಂಥ ಏನೂ ರಿಸೆಪ್ಷನ್ ಸಿಗೋದಿಲ್ಲ, ಯಾರೂ ಕೂಡ ಒಪ್ಪೋದಿಲ್ಲ. ಅವಳ ಅಣ್ಣಂದಿರು ಹೇಳ್ತಾರೆ, ನೀನು you are a disgrace to our family, ನೀನು ಹೆಂಗೆ ನಿನ್ನ ಗಂಡನ ಬಿಟ್ಟು ಈ ವಿಷಯ ತಗೊಂಡು ಇಲ್ಲಿಗೆ ಬರ್ತೀಯ, ಗಂಡ ಆದವನು ಯಾರನ್ನು ಬೇಕಿದ್ರೂ ಮದುವೆ ಆಗ್ತಾನೆ, ನೀನು ಸಹಿಸ್ಕೊಂಡು ಹೋಗಬೇಕು, ನೀನು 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 ಅಂತ ಎಲ್ಲ ಕಡೆಯಿಂದಲೂ ಕೂಡ ಅವಳ ಮೇಲೇ ಒತ್ತಡ ಹೇರ್ತಾರೆ. ನಿನ್ನ ಕೆಲಸ ನೀನು ಸಹಿಸ್ಕೊಂಡು ಹೋಗಬೇಕು, ನಿನ್ನ ಕೆಲಸ ನೀನು ಸೌತಿನ ಸಹಿಸ್ಕೋಬೇಕು, ನಿನ್ನ ಕೆಲಸ ನೀನು ಅವನನ್ನು ಕೇಳಬಾರ್ದು, ನಿನ್ನ ಕೆಲಸ ಅವನ ಕ್ಯಾರೆಕ್ಟರ್ ಬಗ್ಗೆ ಮಾತಾಡಬಾರ್ದು. ಹೀಗೆ ಅವಳಿಗೆ ವೃತ್ತಗಳನ್ನು ರಚಿಸ್ತಾ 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 ಅವಳೆಲ್ಲ ಬಂದಿ ಆಗ್ತಾಳೆ. ಕೊನೆಗೆ ಅವಳಿಗೆ ಸಹಿಸ್ಲಿಕ್ಕಾಗೋದಿಲ್ಲ, ನನಗಿನ್ಯಾರೂ ಗತಿ ಇಲ್ಲ, ನಾನು ಇಷ್ಟೊಂದು ರಿಜೆಕ್ಟಾಗಿ ತಿರಸ್ಕೃತಳಾಗಿ ನಾನು ಯಾಕೆ ಬದುಕಬೇಕು ಅಂತ ಹೇಳಿಬಿಟ್ಟು ಅವಳು ಒಂದು ದಿನ ಏನು ಮಾಡ್ತಾಳೆ, ಬೆಳಗಿನ ಜಾವ ಇದು ಎದೆ ಹಾಲು ಉಡಿಸ್ತಾ ಇದ್ದ ಮಗುವನ್ನು ಮಲಗಿಸ್ಬಿಟ್ಟು ಒಂದು ಆಕೆ ಅಂಗಳಕ್ಕೆ ಹೋಗಿ ಸೀಮೆ ಎಣ್ಣೆನ ಹುಯ್ಕೊಳ್ತಾಳೆ. ಇನ್ನೇನು ಬೆಂಕಿ ಕಡ್ಡಿ ಗೀರ್ಕೋಬೇಕು ಅನ್ನೋ ಅಷ್ಟರಲ್ಲಿ ಮಗು ಚಿಟ್ಟಂತ ಚೀರುತ್ತೆ. ಆ ಮಗುವಿನ ಅಕ್ಕ ಆ ವರ್ಷ SLC ಪರೀಕ್ಷೆಗೆ ಹೋಗ್ತಕ್ಕಂಥ ಹೆಣ್ಮಗಳು, ಅವಳಿಗೇನೋ ಅನುಮಾನ ಇರುತ್ತೆ. ಈಗ ಎಲ್ಲ ವಿಷಯದಲ್ಲೂ ಕೂಡ ಆಕೆ ಒಂದು ಶ್ಯಾಡೋ ಆಗಿ ಎಲ್ಲರ ಪ್ರತಿಕ್ರಿಯೆಗಳನ್ನು ಕೂಡ ಗಮನಿಸ್ತಾ ಇರ್ತಾಳೆ. ಅವಳದು ಮುಖ್ಯ ಪಾತ್ರ ಇರೋದಿಲ್ಲ, ಎಲ್ಲರನ್ನೂ ಹೀಗೆ ಗಮನಿಸ್, ತಂದೆಯನ್ನು, ತಾಯಿಯನ್ನು, ಆ ಇನ್ನೊಬ್ಬಾಕೆಯನ್ನು, ಸೋದರ ಮಾವಂದಿರನ್ನ ಎಲ್ಲರನ್ನ ಅವಳು ಗಮನಿಸ್ತಾ ಇರ್ತಾಳೆ. ಅವಳು ಯಾವಾಗ ಮಗು ಚಿಟ್ಟಂತ ಚೀರತ್ತೋ ಇವಳು ಒಂದೇ ಸರಿ ಮಗುವಿನ ಹತ್ರ ಹೋಗ್ತಾಳೆ. ತಾಯಿ ಇಲ್ಲದೆ ಇರೋದನ್ನು, ಹಿಂಬಾಗ್ಲು ತೆರೆದಿರೋದನ್ನು ನೋಡಿ ಒಂದೇ ಸರಿ ಮಗುನ ಎತ್ಕೊಂಡು ಅಲ್ಲಿಗೆ ಓಡ್ತಾಳೆ. ಇನ್ನೇನು ತಾಯಿ ಕಡ್ಡಿಗೀರಬೇಕು ಅಷ್ಟರಲ್ಲಿ ಹೋಗಿ ಅವಳ ಪಾದಗಳ ಮೇಲೆ ಮಗುವನ್ನು ಹಾಕಿ ಅವಳನ್ನ ಅಪ್ಕೊಳ್ತಾಳೆ. ನೀನು ಅವನಿಗೋಸ್ಕರ ಸಾಯ್ತೀಯಲ್ಲ, ನಮಗೋಸ್ಕರನಾದರೂ ನೀನು ಬದುಕು ಅಂತ ಹೇಳಿಬಿಟ್ಟು ಅವಳು ರಿಕ್ವೆಸ್ಟ್ ಮಾಡ್ಕೊಳ್ತಾಳೆ. ಒಂದೇ ಒಂದು ಅವಳು ಯಾವುದೋ ವಿಸ್ಮೃತಿಯಲ್ಲಿ ತಾಯಿ ಆ ದುರ್ಬಲ ಗಳಿಗೆಯಲ್ಲಿ ನಾನು ಎಲ್ಲಿದ್ದೀನಿ, ಏನು ಮಾಡ್ತಾಯಿದ್ದೀನಿ ಅಂತ ಅರಿವಿಲ್ಲದೆ ಇರ್ತಕ್ಕಂಥ ಸಂದರ್ಭದಾಗಿರುತ್ತೆ. ಆದರೆ ಯಾವಾಗ ಮಗಳು ಅವಳ ಹತ್ರ ಈ ಥರ ಇದು ಮಾಡ್ಕೊಳ್ತಾಳ, ಕ್ರಮೇಣ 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 ಅರಿವಿಗೆ ಬರ್ತಾಳೆ ಅವಳು. ಮಗುನ ಎತ್ಕೊಂಡು ಆ ಹಿರಿಮಗಳನ್ನ ತಪ್ಕೊಂಡು ಮತ್ತೆ ಮನೆ ಒಳಗಡೆ ಪ್ರವೇಶ ಮಾಡ್ತಾಳೆ. ಅದಕ್ಕೆ ಇದು ಎದೆಯ ಹಣತೆ ಅಂತ ಹೆಸರು ಕೊಟ್ಟಿದ್ನಿ ಆ ಕತೆಗೆ. ಅದು ಒಂದು ಕತೆ. ಅದರಲ್ಲಿ ನನ್ನ ಸುಮಾರು 6 ಸಂಕಲನಗಳ ಒಂದು 50 ಕತೆಗಳು ಅದರ ಒಂದು ಸಮಗ್ರ ಗ್ರಂಥ ಆಗಿದೆ. ಹಸೀನಾ ಮತ್ತು ಇತರ ಕತೆಗಳು. ಅದರ ಪೈಕಿ 12 ಕತೆಗಳನ್ನು ಆಯ್ಕೆ ಮಾಡಿದ್ದಾರೆ. ಆ 12 ಕತೆಗಳನ್ನು ಆಯ್ಕೆ ಮಾಡಿದ್ದು, ಆ 12 ಕತೆಗಳಿಗೆ ಎದೆಯ ಹಣತೆ ಅಂದರೆ ಹಾರ್ಟ್ ಲ್ಯಾಂಪ್ ಅಂತ ಹೆಸರು ಕೊಟ್ಟಿದ್ದಾರೆ.
ಇವಾಗ ಭಾಷಾಂತರ ಅಥವಾ ಅನುವಾದ ಎಷ್ಟು ಮುಖ್ಯ ಆಗುತ್ತೆ ಅಂದರೆ, ನಿಮ್ಮ ಮೂಲ ಕೃತಿಯ ಆಶಯ ಅದು ನಿಮ್ಮ ಕೃತಿಯಲ್ಲಿ, ದೀಪಾ ಭಾಸ್ತಿ ಮೇಡಮ್ ಕೃತಿಯಲ್ಲಿ ಅದು ಆಗಿದೆಯಾ? ಅದು ಅದರ ಆಶಯ ಪರಿಪೂರ್ಣಗೊಂಡಿದೆಯಾ ಮೇಡಮ್? ಮತ್ತು ಬೇರೆ ಯಾವುದೇ ಇವಾಗ ಲೇಖಕರಿಗೆ ಈ ಭಾಷಾಂತರಕಾರರನ್ನು ಆಯ್ಕೆ ಮಾಡ್ಕೊಳ್ಳೋದು ಎಷ್ಟು ಮುಖ್ಯ ಆಗುತ್ತೆ?
ಹೌದು, ಭಾಳ ಮುಖ್ಯ ಆಗತ್ತೆ.
ಅದು ಹೆಂಗೆ ನೀವು ಯಾವ ರೀತಿ ಅವರು?
ನನಗೆ ಅನುಕೂಲ ಆಗಿದ್ದು ದೀಪ ಕನ್ನಡದವರು, ನಮ್ಮ ಪಕ್ಕದ ಮಡಿಕೇರಿ, ಇದು ಕೊಡಗು ಜಿಲ್ಲೆಯವರು, ಮಡಿಕೇರಿಯಲ್ಲಿ ಆಕೆ ವಾಸವಾಗಿದ್ದಾರೆ. ಹೀಗಾಗಿ ಆಕೆಗೆ ಕನ್ನಡದ ಎಲ್ಲ ಸೊಗಡುಗಳ ಅನುಭವ ಅವರಿಗೆ ಇದೆ.
And what a win this is for my beautiful language. ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುಧೆಯೋ ಕನ್ನಡ ಸವಿನುಡಿಯೋ goes a song in Kannada. It calls the Kannada language a river of honey, a rain of milk, and compares it to sweet ambrosia.
Kannada is one of the oldest languages on earth, and I'm ecstatic that this will hopefully lead to a greater interest in reading and writing and translating more and from the language.
ಆಕೆ ಇಂಗ್ಲೀಷ್ನಲ್ಲೂ ಕೂಡ ಅನೇಕ ಪ್ರಾವೀಣ್ಯತೆಯನ್ನು ಆಕೆ ಸಾಧಿಸಿದ್ದಾರೆ. ಮತ್ತು ಈ ಕೊಡಗಿನ ಗೌರಮ್ಮನ ಕಥೆಗಳನ್ನ ಅವರು ಈ ಹಿಂದೆ ಅನುವಾದ ಮಾಡಿದ್ದಾರೆ. ಆಮೇಲೆ ನನ್ನ ಈ ಕಥೆಗಳನ್ನ ಅವರು ತಗೊಂಡು ಅನುವಾದ ಮಾಡಿದರು. ಮತ್ತು ಆಕೆ ಇನ್ನೂ ಒಂದು ಭಾಳ ಒಳ್ಳೆಯ ಅಂಶ ಅಂದರೆ ಆಕೆಗೆ ಉರ್ದು ಕೂಡ ಬರುತ್ತೆ ಸ್ವಲ್ಪ. ಹೀಗಾಗಿ ನಾನು ನನ್ನ ಕಥೆಗಳಲ್ಲಿ ಅಲ್ಲಲ್ಲಿ ಅಲ್ಲಲ್ಲಿ ಅವಶ್ಯಕತೆಗೆ ಅನುಗುಣವಾಗಿ ಉರ್ದುವಿನ ನಾನು ಅನೇಕ ಉಕ್ತಿಗಳನ್ನು ಕೂಡ ನಾನು ಉದ್ಧರಿಸಿದ್ದೀನಿ ಅಲ್ಲಲ್ಲಿ. ಅವುಗಳನ್ನ ಅರ್ಥ ಮಾಡ್ಕೊಳ್ಳುವಂಥ ಮತ್ತು ಅವುಗಳನ್ನು ಸರಿಯಾದಂಥ ಕಾಂಟೆಕ್ಸ್ಟ್ನಲ್ಲಿ, ಸನ್ನಿವೇಶದಲ್ಲಿ ಅದನ್ನು ಭಾಷಾಂತರ ಮಾಡ್ತಕ್ಕಂಥ ಸಾಮರ್ಥ್ಯ ಕೂಡ ದೀಪಾಗೆ ಇದೆ. ಹೀಗಾಗಿ ಆಕೆ ತುಂಬ ಚೆನ್ನಾಗಿ ಒಂದು ಮೂಲಕ್ಕೆ ಯಾವುದೇ ಅಪಚಾರ ಬಾರದಂಥ ರೀತಿಯಲ್ಲಿ ಮತ್ತು ಓದು ಸರಾಗವಾದಂಥ ಓದು ಇರುವ ಹಾಗೆ ಮತ್ತು ನನ್ನ ಏನು ಆ ಕ್ಯಾರೆಕ್ಟರ್ ಮೂಲಕ, ಸನ್ನಿವೇಶದ ಮೂಲಕ ನಾನು ಏನು ಹೇಳಲಿಕ್ಕೆ ಇಷ್ಟಪಡ್ತೀನೋ ಅದೆಲ್ಲವನ್ನು ಕೂಡ ಆಕೆ ಸಾಧಿಸಿದ್ದಾರೆ ಅದರಲ್ಲಿ. ಮತ್ತು ಆಕೆ ಎಷ್ಟು ಶ್ರಮ ಪಟ್ಟಿದ್ದಾರೆ ಅಂದರೆ ಅದರಲ್ಲಿ ಯಾವುದಾದ್ರೂ ನಿಜವಾಗಿ ಆಕೆ ಪರಿಹರಿಸಲಾಗದಂಥ ಗೊಂದಲ ಇದೆ ಅಂತ ಹೇಳಿದಾಗ ಅವುಗಳೆಲ್ಲವನ್ನು ನೋಟ್ ಮಾಡ್ಕೊಂಡಿದ್ದು ಒಂದು ಸರಿ ವಿಡಿಯೋ ಕಾಲ್ಗಳ ಮೂಲಕ ಕೂಡ ನನ್ನ ಹತ್ರ ಎಷ್ಟೋ ಕ್ಲಾರಿಫೈ ಮಾಡಿದ್ದಾರೆ. 2-3 ಸರಿ ಹಾಸನಕ್ಕೆ ಕೂಡ ಬಂದು ನನ್ನ ಜೊತೇಲಿ ಗಂಟೆಗಟ್ಟಲೆ ಕೂತು ಮಾತಾಡಿ ಅವುಗಳ ಧ್ವನಿ ಏನು, ಅರ್ಥವೇನು, ವ್ಯಾಪ್ತಿ ಏನು ಅದೆಲ್ಲವನ್ನು ಕೂಡ ಚರ್ಚೆ ಮಾಡಿ ಆ ಮೂಲಕನೂ ಕೂಡ ಆಕೆ ತನ್ನ ಭಾಷಾಂತರಕ್ಕೆ ಒಳ್ಳೆ ಮೆರುಗನ್ನು ಕೊಟ್ಟಿದ್ದಾರೆ. ಭಾಷಾಂತರ ಕೂಡ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಯಾವುದೇ ಒಬ್ಬ ಲೇಖಕರಿಗೆ, ಬರಹಗಾರರಿಗೆ ಸೂಕ್ತವಾದಂಥ ಒಬ್ಬ ಅನುವಾದಕ ಅಥವಾ ಅನುವಾದಕ್ಕೆ ಸಿಕ್ಕುವಂಥದ್ದು ಭಾಳ ಅವರ ಅದೃಷ್ಟದ ಒಂದು ವಿಷಯ ಅಂತ ತಿಳಿತೀನಿ. ಏಕೆಂದರೆ ಅನುವಾದ ಇವತ್ತೆಲ್ಲರೂ ಮಾಡ್ತಾರೆ, ChatGPT ಕೂಡ ಮಾಡುತ್ತೆ, AI ಕೂಡ ಮಾಡುತ್ತೆ ಅಂತ ಕೇಳ್ತಾ ಇದ್ದೀನಿ.
ಗ್ರಾಕ್ ಮಾಡು.
ಹಾಗೆ ಮಾಡುವಂಥದ್ದಲ್ಲ, ಆ ಹೃದಯಾಂತರಾಳವನ್ನು ತಲುಪದಂತಹ ಒಂದು ಮಾನವೀಯವಾದಂಥ ಪ್ರಜ್ಞೆಯನ್ನು ಎತ್ತಿ ಹಿಡಿತಕ್ಕಂಥ ಆ ಒಂದು ಕಥೆಯ ಧ್ವನಿಯನ್ನು ಕೂಡ ದಾಖಲಿಸುವಂಥ ಕೆಲಸವನ್ನು ದೀಪ ಮಾಡಿದ್ದಾರೆ.
ಇವಾಗ ನಾನು ಮೊದಲೇ ಹೇಳ್ದಂಗೆ ನೀವು ಶಿಕ್ಷಕಿಯಾಗಿಯೂ ಕೆಲಸ ಮಾಡಿದ್ದೀರಿ, ಪತ್ರಕರ್ತರಾಗಿ ಕೆಲಸ ಮಾಡಿದ್ದೀರಿ, ಮತ್ತು ವಕೀಲರಾಗಿಯೂ ಕೆಲಸ ಮಾಡ್ತಾಯಿದ್ದೀರಿ. ನಿಮ್ಮ ನಿಜವಾದ ವಿದ್ಯಾರ್ಹತೆ ಏನು ಮೇಡಮ್? ನಿಮ್ಮ
ನನ್ನ ವಿದ್ಯಾರ್ಹತೆ, ನಾನು BSc ಪದವಿ ಪಡೆದಿದ್ದು. ನಂತರ ನಾನು LLB ಕೂಡ ಮಾಡಿದೆ ನಮ್ಮ ಹಾಸನದ ಕೃಷ್ಣ ಲಾ ಕಾಲೇಜಿನಲ್ಲಿ. ಆದರೆ ಇದರಲ್ಲಿ ಒಂದು ತಮಾಷೆ ಕೂಡ ನಡೆಯುತ್ತೆ, ಅದನ್ನು ಕೂಡ ನಿಮ್ಮ ಜೊತೆ ಇವತ್ತು ಶೇರ್ ಮಾಡಬೇಕು. ಏನು ಅಂತ ಹೇಳಿದರೆ, ನನ್ನ ಎಷ್ಟು ಕತೆಗಳು ಪ್ರಕಟವಾಗ್ತವೋ ಅವು ಎಲ್ಲ ಮುದ್ರಣವಾದ ನಂತರ ಅರ್ಧಕ್ಕಿಂತ ಹೆಚ್ಚು ಕತೆ ಪುಸ್ತಕಗಳನ್ನು ಸಂಶೋಧಕ ವಿದ್ಯಾರ್ಥಿಗಳೇ ಖರೀದಿ ಮಾಡುವಂಥದ್ದು. ಪಬ್ಲಿಷರ್ ಹತ್ರ, ನಮ್ಮ ಪ್ರಕಾಶಕರು ಅಭಿರುಚಿ ಗಣೇಶ್ ಹತ್ರ ಇದ್ರ ಬಗ್ಗೆ ನನಗೆ ಮಾತುಕತೆ ಆಯಿತು. ಎಲ್ಲ ಅವರೇ ಯಾಕೆ ಅವರು ಖರೀದಿ ಮಾಡ್ತಾರೆ ಸಂಶೋಧಕ ವಿದ್ಯಾರ್ಥಿಗಳು ಅಂತ ಹೇಳಿದಾಗ, ಅವ್ರುಗಳೆಲ್ಲ ಬಾನು ಮುಷ್ತಾಕ್ ಬದುಕು ಬರಹ, ಬಾನು ಮುಷ್ತಾಕ್ ಸಣ್ಣ ಕತೆಗಳ ವೈಶಿಷ್ಟ್ಯತೆ, ಬಾನು ಮುಷ್ತಾಕ್ನ ಕತೆಗಳ ಸಾಮಾಜಿಕತೆ, ಈ ಥರ ಅನೇಕ ವಿಷಯಗಳ ಬಗ್ಗೆ ಸಂಶೋಧನೆಯನ್ನು ನಡೆಸಿ ಬಹಳಷ್ಟು ಜನ MPhil ಪದವಿಯನ್ನು ಕೂಡ ಪಡೆದಿದ್ದಾರೆ ಮತ್ತು PhD ಪದವಿಯನ್ನು ಕೂಡ ಪಡೆದಿದ್ದಾರೆ. ಆದರೆ ಅದರಲ್ಲಿ ಬರ್ತಕ್ಕಂಥ ಒಂದು ತಮಾಷೆ ಅಂತ ಹೇಳಿದ್ರೆ, ಬಾನು ಮುಷ್ತಾಕ್ಗೆ ಸ್ವತಃ ಯಾವುದೇ ಡಾಕ್ಟ್ರೇಟ್ ಇಲ್ಲ. ಆದರೆ ತೊಂದರೆ ಒಂದು ಏನಾಗತ್ತೆ ಅಂದರೆ, ಬಹಳ ಪ್ರಮುಖವಾದಂಥ ಕಾರ್ಯಕ್ರಮಗಳಲ್ಲಿ ಸರ್ಕಾರದ ವತಿಯಿಂದ ಆಯೋಜನೆ ಮಾಡ್ತಕ್ಕಂಥ ಕಾರ್ಯಕ್ರಮಗಳಲ್ಲಿ ಎಲ್ಲ ಕೊಡ್ತಕ್ಕಂಥ ಒಂದು ಮೊಮೆಂಟೋಸ್ ಏನಿದೆ ಅದರಲ್ಲಿ ರಾಜಾರೋಷವಾಗಿ ಡಾಕ್ಟರ್ ಬಾನು ಮುಷ್ತಾಕ್ ಅಂತ ಹಾಕ್ಬಿಡ್ತಾರೆ. ಈ ಒಂದು ಆಹ್ವಾನ ಪತ್ರಿಕೆಗಳಲ್ಲಿ ಬಾನು ಮುಷ್ತಾಕ್, ಡಾಕ್ಟರ್ ಬಾನು ಮುಷ್ತಾಕ್ ಅಂತ ಹಾಕ್ತಾರೆ. ಈ ವಿಚಾರಗಳನ್ನ ನಾನು ಮೊದಲು ನನ್ನ ಗಮನಕ್ಕೆ ಬಂದರೆ ಅವರಿಗೆ ಹೇಳಿ ತಿಳಿಸಿ, ಡಾಕ್ಟ್ರೆಲ್ಲ ದಯವಿಟ್ಟು ತೆಗೀರಿ ಮಾರಾಯರೆ, ಇದು ನನಗೆ ಯಾಕೆ ಈ ಥರ ಅವಮಾನ ಮಾಡ್ತೀರಿ, ಇಲ್ಲದ ಪದವಿಯನ್ನು ನಾನು ಹಚ್ಕೊಂಡು ಇದನ್ನು ಸಾರ್ವಜನಿಕವಾಗಿ ಒಪ್ಕೊಳ್ಳುವಂಥ ದೊಡ್ಡ ಹಿಂಸೆ ಆಗತ್ತೆ ನನಗೆ ಅಂತ ಹೇಳ್ಬಿಟ್ಟು ಬಹಳಷ್ಟು ನಾನು ಅವ್ರುಗಳೆಲ್ಲ ಹೇಳಿ ಕೇಳಿ ಅವುಗಳೆಲ್ಲವನ್ನ ತೆಗೆಸ್ತಕ್ಕಂಥ ಕೆಲಸ ಮಾಡಿರ್ತೀನಿ. ಇನ್ನೂ ಕೆಲವು ಕಡೆ ಯಾವ ಕಾರಣಕ್ಕೂ ಕೂಡ ಆಯೋಜಕರು ಒಪ್ಪೋದಿಲ್ಲ. ಆಗಿದೆ ಮೇಡಮ್, ಪ್ರಿಂಟ್ ಆಗಿಬಿಟ್ಟಿದೆ, ಮೊಮೆಂಟು ಆಗಿಬಿಟ್ಟಿದೆ, ಏನೂ ಮಾಡೋಕ್ಕಾಗಲ್ಲ, ನಿಮ್ಗೆ ಯಾವತ್ತೋ ಒಂದಿನ ಪ್ರಶಸ್ತಿ ಬರುತ್ತೆ, ಡಾಕ್ಟ್ರೇಟ್ ಬರುತ್ತೆ, ಅದಕ್ಕೆ ಇದನ್ನು ಈಗ ನಾವು ಈಗಲೇ ಮಾಡಿರೋದು ಏನು ತಪ್ಪಾಗಲ್ಲ ಅಂತ ಹೇಳ್ಬಿಟ್ಟು ಸಮಜಾಯಿಷಿ ಕೊಟ್ಬಿಟ್ಟು
ಅದು ಅವಮಾನ ಅನ್ನೋದಕ್ಕಿಂತ ಆ ಕೃತಿಗಳು ಡಾಕ್ಟರೇಟ್ ಮೀರಿದ್ದು ಅನ್ನೋದು ಅವರಿಗೆ ಇರುತ್ತೆ, ಓದ್ದವರಿಗೆ ಇರುತ್ತೆ.
ಅವರ ಮನಸ್ಥಿತಿ. ಆದರೆ ನನ್ನ ಮನಸ್ಸಾಕ್ಷಿ ಒಪ್ಪಬೇಕಲ್ಲ, ನನಗೆ ಅದು ಭಾಳ ಒಂಥರ ಕಿರಿಕಿರಿ ಆಗ್ತಕ್ಕಂಥ ವಿಷಯ. ಹೀಗಾಗಿ ನನ್ನ ವಿದ್ಯಾರ್ಹತೆ BSc LLBನೇ, ಯಾವ ಡಾಕ್ಟ್ರೇಟ್ ಕೂಡ ಇಲ್ಲ ಅನ್ನುವಂಥದ್ದು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಇವಾಗ ಕನ್ನಡ ಚಿತ್ರರಂಗದಲ್ಲಾಗಲಿ ಅಥವಾ ಬೇರೆ ಯಾವುದ್ರಲ್ಲಾಗಲಿ ಮುಸ್ಲಿಂ ಅವರ ಕನ್ನಡ ಅಂದ ತಕ್ಷಣ ಅದು ತಮಾಷೆ ವಸ್ತು ಆಗುತ್ತೆ. ಹಣ ಬೇರೆ ರೀತಿಲಿ ಉರ್ದು ಮಿಶ್ರಿತ ಕನ್ನಡ ಮಾತಾಡೋದು ಆ ರೀತಿ ಮಾತಾಡ್ತಾರೆ. ನೀವು ಅಂಥ ಅವನ್ನ ಆ ರೀತಿ ನಿಮ್ಮ ಮನೆಯ ವಾತಾವರಣ ಸಾಮಾನ್ಯವಾಗಿ ಉರ್ದು ಅಂತ ಇರುತ್ತೆ. ಕನ್ನಡದಲ್ಲಿ ಒಬ್ಬ ಮುಸ್ಲಿಂ ಮಹಿಳೆ ಕನ್ನಡದಲ್ಲಿ ರಚನೆ ಮಾಡಬೇಕಾದ್ರೆ ಅಥವಾ ಸಾಹಿತ್ಯ ರಚನೆ ಮಾಡಬೇಕಾದ್ರೆ ಯಾವೆಲ್ಲ ಅಂಶಗಳನ್ನು ಗಮನಿಸಬೇಕಾಗತ್ತೆ ಅಂತ ಹೇಳ್ತೀರಿ ಮೇಡಮ್?
ನೋಡಿ, ಉರ್ದುದು ಯಾಕೆ ಆ ಥರ ತಮಾಷೆ ಆಗತ್ತೆ ಅಂತ ಹೇಳಿದರೆ, ಉರ್ದು ಗ್ರಾಮರ್ ಮತ್ತು ಕನ್ನಡ ಗ್ರಾಮರ್ ಇದೆಯಲ್ಲ ಸ್ವಲ್ಪ ಭಿನ್ನವಾಗಿದೆ. ಉರ್ದುವಿನಲ್ಲಿ ವಸ್ತುಗಳಿಗೂ ಕೂಡ ಲಿಂಗ ಇದೆ, ಕನ್ನಡದಲ್ಲಿ ಅದು ಅಂತ ಹೇಳ್ಬಿಡ್ತೀವಿ. ಉರ್ದುವಿನಲ್ಲಿ ಟ್ರೈನ್ ಆ ರಹಿ ಹೇ ಅಂತಾರೆ, ಟ್ರೈನ್ ಬರ್ತಾ ಇದ್ದಾಳೆ, ಟ್ರೈನ್ ಸ್ತ್ರೀಲಿಂಗ ಅಲ್ಲಿ ಆ ಥರ. ಏರೋಪ್ಲೇನ್ ಜಾ ರಹಿ ಹೇ, ಅದು ಕೂಡ ಸ್ತ್ರೀಲಿಂಗ.
ಕುರ್ಸಿ, ಕುರ್ಸಿ ಸ್ತ್ರೀಲಿಂಗ, ಟೇಬಲ್ ಪುಲ್ಲಿಂಗ, ಈ ಥರ ಲಿಂಗವನ್ನು ಅನ್ವಯ ಮಾಡಿ ಉರ್ದುವಿನಲ್ಲಿ ಮಾತಾಡ್ತಾರಲ್ಲ. ಆಮೇಲೆ ಯಾವಾಗಲೂ ಸಾ ಬರೆಯೋದಿಲ್ಲ ಉರ್ದುವಿನಲ್ಲಿ, ಪಕ್ಕದಲ್ಲಿ ಅಲಿಫ್ ಅಂತ ಹಾಕ್ತಾರೆ. ಆ ಅನ್ನೋದು ಇಸ್ಕೂಲ್ ಅಂತ ಆಗತ್ತೆ, ಇಸ್ಕೇಲ್ ಅಂತ ಆಗತ್ತೆ. ಆಮೇಲೆ ಪ್ರಕಾಶ್ ಅನ್ನೋದು ಪರ್ಕಾಶ್ ಅಂತ ಪ್ರೊನೌನ್ಸ್ ಮಾಡ್ತಾರೆ. ಪೇರೆ ಕಾಫಲಿಫ್ ಶೀನ್ ಅಂತ ಪರ್ಕಾಶ್ ಅಂತ ಅವ್ರು ಪ್ರೊನೌನ್ಸ್ ಮಾಡ್ತಾರೆ. ಹೀಗಾಗಿ ಅದನ್ನು ಹಾಗೆ ಹಾಗೆ ಕನ್ನಡದಲ್ಲಿ ಹೇಳಲಿಕ್ಕೆ ಪ್ರವೀಣ್ ಅಂದರೆ ಪರ್ವೀನ್ ಅಂತ
ಪರ್ವೀಣ ಅಂತಾರೆ, ಈ ಇಸ್ಮಾಯಿಲ್ ಹಂಗೆಲ್ಲ ಸ್ಮೈಲ್.
ಹಾಗೆ. ಸೊ ಹೀಗಾಗಿ ಕನ್ನಡ ಅವರು ಸಾರಾ ಸಗಟಾಗಿ ಇದನ್ನ ಮಾತಾಡಬೇಕಾದ್ರೆ ಇಂಗ್ಲೀಷ್ ಉರ್ದು ಗ್ರಾಮರನ್ನು ಕನ್ನಡಕ್ಕೂ ಅನ್ವಯ ಮಾಡ್ತಾರೆ. ಹಸು ಬರ್ತಾ ಇದ್ದಾರೆ ಅಂತಾರೆ,
ಅದೇ ಅದೇ
ಗಾಯ ಆರಹಿ ಅಂತಲ್ಲ, ಬರ್ತಾ ಇದ್ದಾರೆ, ಅದಕ್ಕೆ ಹಸು ಬರ್ತಾ ಇದ್ದಾರೆ ಅಂತ ಹೇಳ್ತಾರೆ. ಆಮೇಲೆ ನೀನು ಹೋಗು ಅಂತಾರೆ, ನೀವು ಹೋಗು ಅನ್ನೋದೇ. ಸೊ ಈ ಥರದ ಈ ಗ್ರಾಮರ್ದ ಗೊಂದಲದ ದೆಸೆಯಿಂದ ಸ್ವಲ್ಪ ತಮಾಷೆ ಮಾತುಕತೆಗಳಾಗ್ತವೆ, ನಾವು ಕೂಡ ನಗ್ತೀವಿ ಅದರಲ್ಲಿ ಕೆಲವು ಸಾರಿ. ಮತ್ತು ನನ್ನ ಮದರ್ ಟಂಗ್, ನನ್ನ ಇದು ಮಾತೃಭಾಷೆ ಉರ್ದು. ಅದು ನಮ್ಮದು ಅಂಥ ಏನು ಭಾಳ ಶ್ರೇಷ್ಠ ಇದೆ ಉರ್ದು, ಡೆಲ್ಲಿದು ಅಲ್ಲಿಂದೆಲ್ಲ ಅಂತ ಹೇಳ್ತಾರಲ್ಲ, ಆ ಥರದ್ದಲ್ಲ. ನಮ್ಮದು ದಖ್ನಿ ಉರ್ದು. ದಖ್ನಿ ಉರ್ದು ಇದರಲ್ಲೂ ಕೂಡ ಹೀಗೆ ಕನ್ನಡನೂ ಮಿಶ್ರ ಇದೆ, ಮರಾಠಿನೂ ಮಿಶ್ರ ಇರುತ್ತೆ, ಪರ್ಷಿಯನ್ನು ಮಿಶ್ರ ಇರುತ್ತೆ, ಎಲ್ಲ ಸ್ಥಳೀಯ ಭಾಷೆಗಳ ಮಿಶ್ರಣ ಕೂಡ ಇರುತ್ತೆ ದಖ್ನಿ ಭಾಷೆಯಲ್ಲಿ. ಎಲ್ಲವನ್ನು ಸೇರಿದಂತ ಮಾತಾಡ್ತೀವಿ. ಸೊ ಈಗ ದಖ್ನಿ ಭಾಷೆ ನನ್ನ ಮಾತೃಭಾಷೆ ಆದರೂ ಕೂಡ ನಾನು ಆರಂಭದಿಂದಲೂ ಕೂಡ ನನ್ನ ವಿದ್ಯಾಭ್ಯಾಸವನ್ನು ಮಾಡಿದ್ದು ಕನ್ನಡ ಭಾಷೆಯಲ್ಲಿ. ಕನ್ನಡ ಭಾಷೆಯಲ್ಲಿ ನಾನು ಮಾತನಾಡ್ತಾ, ಬರೀತಾ, ಅದರ ವ್ಯಾಕರಣವನ್ನು ಕಲೀತಾ, ಅದರ ಎಲ್ಲ ಪ್ರಾಕಾರಗಳನ್ನು ಕೂಡ ಅನುಭವಿಸ್ತಾ ಕನ್ನಡ ನನಗೆ ಭಾಳ ಸುಲಭವಾಗಿ ಅರ್ಥವಾಗಿ ನನಗೆ ದಕ್ಕುವ ಭಾಷೆ ಆಯಿತು.
ಮೇಡಮ್, ಪತ್ರಕರ್ತೆಯಾಗಿ ಯಾವ ರೀತಿಯ ಸವಾಲುಗಳು ಇದು ಮಾಡಿದ್ವಿ ಮತ್ತು ಆ ಪತ್ರಿಕೋದ್ಯಮಕ್ಕೆ ನೀವು ಲಂಕೇಶ್ ಪತ್ರಿಕೆಗೆ ಬರೀತಾ ಇದ್ರಿ, ಅಲ್ಲಿ ಆ ಕ್ಷೇತ್ರಕ್ಕೆ ಪ್ರವೇಶ ಮಾಡಿದ ಬಗ್ಗೆ ಹೇಳಿ.
ಆ ಕ್ಷೇತ್ರಕ್ಕೆ ಅದು ಕೂಡ ಆಕಸ್ಮಿಕವಾಗಿ ನಾನು ಪ್ರವೇಶ ಮಾಡಿದ್ದು. ಏಕೆಂದರೆ ಈ ಸಾಮಾಜಿಕವಾದಂಥ ಒಂದು ಅನ್ಯಾಯ ಅಕ್ರಮಗಳು, ಒಂದು ಏನು ಸ್ಥಾಪಿತ ಹಿತಾಸಕ್ತಿಗಳನ್ನು ನಡೆಯುತ್ತೆ ಅದರ ಬಗ್ಗೆ ಓದಿದಾಗ ನನ್ನಲ್ಲಿ ತುಂಬ ತೀವ್ರವಾದಂಥ ಆಕ್ರೋಶ ಏರ್ಪಡುತ್ತೆ. ಹೀಗೆ ಒಂದು ಘಟನೆ ಬಿಜಾಪುರದಲ್ಲಿ ಒಬ್ಬ ನಜ್ಬಾ ಪಾಂಗಿ ಅನ್ನತಕ್ಕಂಥ ಮಹಿಳೆ, ಆಕೆ ಹೈಸ್ಕೂಲ್ ಟೀಚರ್ ಆಗಿದ್ದರು ಅಂತ ಕೇಳಿದ್ದೆ ನಾನು. ಆಕೆಗೆ ಅಲ್ಲಿ ಬಿಜಾಪುರದಲ್ಲಿ ಆ ಸಂದರ್ಭದಲ್ಲಿ ಮುಸ್ಲಿಂ ಮಹಿಳೆಯರು ಸಿನಿಮಾ ನೋಡಬಾರ್ದು ಅನ್ನತಕ್ಕಂಥ ಒಂದು ನಿಬಂಧನೆಯನ್ನು ಜಾರಿ ಮಾಡಿದರು ಅಂತಲೂ, ಈ ಹೆಣ್ಣುಮಗಳು ಆ ನಿಬಂಧನೆಯನ್ನು ಆಕೆ ದಾಟಿ ಅದನ್ನು ಮುರಿದು ಆಕೆ ಸಿನಿಮಾ ನೋಡಲಿಕ್ಕೆ ಹೋದ್ಲು ಅಂತ ಹೇಳ್ಬಿಟ್ಟು ಆಕೆ ಮೇಲೆ ಬಹಳಷ್ಟು ತೀವ್ರವಾದಂತಹ ಒಂದು ಆತಂಕಕಾರಿ ಕ್ರಮಗಳನ್ನು ಕೆಲವರು ತಗೊಂಡಿದ್ರು ಅಂತ ಪತ್ರಿಕೆಗಳಲ್ಲಿ ಓದಿದೆ. ಅದು ನನಗೆ ಬಹಳಷ್ಟು ಕೋಪ ಬಂತು. ಅದನ್ನು ಓದಿದಾಗ ನಾನು ನನ್ನದೇ ಆದ ರೀತಿಯಲ್ಲಿ ಮುಸ್ಲಿಂ ಮಹಿಳೆಯರಿಗೆ ಒಂದು ಮನೋರಂಜನೆ ಕ್ಷೇತ್ರ ನಿಷಿದ್ಧವಾಗಿದೆಯಾ ಇಲ್ಲವಾ ಅನ್ನೋದ್ರ ಬಗ್ಗೆ ಒಂದು ಲೇಖನವನ್ನು ಬರೆದು ಲಂಕೇಶ್ ಪತ್ರಿಕೆಗೆ ಕಳಿಸ್ದೆ. ಅದು ನನ್ನ ಆಕ್ರೋಶದ ಮೇರೆಗೆ ನಾನು ಬರೆದಿದ್ದಂಥದ್ದು. ನನಗೆ ನಜ್ಮಾ ಪಾಂಗಿಯ ಪರಿಚಯ ಕೂಡ ಇರಲಿಲ್ಲ, ಲಂಕೇಶ್ ಪತ್ರಿಕೆಯ ಪರಿಚಯ ಕೂಡ ಇರಲಿಲ್ಲ. ಮೊದಲನೇ ಸರಿ ಆ ಲೇಖನವನ್ನು ಬರೆದು ಕಳಿಸ್ದೆ. ಮತ್ತು ನನ್ನಷ್ಟಕ್ಕೆ ನಾನು ಸ್ವಲ್ಪ ಹಗುರ ಆಯಿತು. ನಾನೇನೋ ಒಂದು ಸರಿಯಾದಂಥ ಮಾರ್ಗದಲ್ಲಿ ಒಂದು ಮಾತು ಹೇಳಿದ್ದೆ ಅಂತ ಸುಮ್ಮನಾದೆ. ಆದರೆ 2-3 ದಿನದಲ್ಲೇ ಪ್ರಕಟವಾದಂಥ ಪತ್ರಿಕೆಯಲ್ಲಿ ನನ್ನ ಆ ಲೇಖನ ಪ್ರಕಟ ಆಗಿಬಿಟ್ಟಿತ್ತು. ಪ್ರಕಟ ಆಗಿದ್ದಷ್ಟೇ ಅಲ್ಲ, ಲಂಕೇಶ್ ಅದ್ರ ಬಗ್ಗೆ ಹೇಳಿದರು, ಇದೊಂಥರ ಭಾಳ ಒಂದು ಸುಸಂಬದ್ಧವಾಗಿ ನೀವೊಂದು ಆರ್ಗ್ಯುಮೆಂಟನ್ನು ಮಂಡಿಸಿದ್ದೀರಿ, ನನಗೆ ಇಷ್ಟ ಆಯಿತು, ನೀವು ಮುಂದೆ ಕೂಡ ನಮ್ಮ ಪತ್ರಿಕೆಗೆ ಬರೀರಿ ಅಂತ ಹೇಳಿಬಿಟ್ಟು ಅವರು ನನ್ನ ಜೊತೆ ಒಂದು ಸಂವಾದವನ್ನು ಆರಂಭ ಮಾಡಿದರು. ಆಮೇಲೆ ಈ ವಿಷಯದ ಬಗ್ಗೆ ಬರೆಯೋಕ್ಕಾಗತ್ತಾ, ಈ ವಿಷಯದ ಬಗ್ಗೆ ಬರೆಯೋಕ್ಕಾಗತ್ತಾ, ಅಥವಾ ಒಂದು ಸಣ್ಣ ಕತೆ ಬರೆಯೋಕ್ಕಾಗತ್ತಾ, ಈ ಥರದ್ದೆಲ್ಲ ಅವರು ಅನೇಕ ಒಂದು ಅವಕಾಶಗಳನ್ನು ಕಲ್ಪಿಸ್ಕೊಡ್ತಾ ಹೋದರು. ನಾನು ಅವ್ರ ಜೊತೆ ಬೆಳೀತಾ ಹೋದೆ.
ಇವಾಗ ಒಬ್ಬ ಲೇಖಕಿಯಾಗಿ, ಅದು ಮುಸ್ಲಿಂ ಲೇಖಕಿಯಾಗಿ ಹಲವಾರು ಕಟ್ಟುಪಾಡುಗಳನ್ನು ಮೀರಿ ಬರಬೇಕಾಗಿದೆ. ಲೇಖಕಿಯಾಗಿ ಇದನ್ನು ಮಾಡಬೇಕು ಅಂತ ಅನಿಸಿದ್ದೆ ಯಾವಾಗ ಮೇಡಮ್?
ನೋಡಿ, ಯಾವಾಗಲೂ ಕೂಡ ಇಡೀ ವಿಶ್ವದಲ್ಲಿಯೇ ಒಬ್ಬ ಲೇಖಕಿಗೆ ಅನ್ವಯವಾಗ್ತಕ್ಕಂಥ ಎಲ್ಲ ನಿರ್ಬಂಧಗಳು ಕೂಡ ಆಕೆಯ ಬರವಣಿಗೆಗೂ ಅನ್ವಯವಾಗ್ತವೆ. ಹೀಗಾಗಿ ಅದೇ ಸೂತ್ರ ನನಗೂ ಅನ್ವಯ ಆಯಿತು. ನನಗೆ ಯಾವ ಕಟ್ಟುಪಾಡುಗಳಿದ್ವು ಮತ್ತು ನನಗೆ ಯಾವ ನಿರ್ಬಂಧಗಳಿದ್ದವು ಎಲ್ಲವೂ ಕೂಡ ನನ್ನ ಲೇಖನಿಗೂ ಕೂಡ ಅನ್ವಯವಾಯಿತು. ನನ್ನ ಬರವಣಿಗೆ ಕೂಡ ಅದರಲ್ಲಿ ಸೇರ್ಪಡೆಯಾಯಿತು. ಬರವಣಿಗೆ ಕೂಡ ಕೆಲವು ಆಸಕ್ತ ಹಿತಾಸಕ್ತಿಗಳು ಇದೇ ರೀತಿಯಲ್ಲಿ ಇರಬೇಕು, ಇದೇ ರೀತಿಯಲ್ಲಿ ಬರೀಬೇಕು. ಉದಾಹರಣೆ, ಗುಲಾಬಿ ಕಡ್ಡಿ ಬಗ್ಗೆ ಬರೀರಿ, ಮಲ್ಲಿಗೆ ಹೂವಿನ ಬಗ್ಗೆ ಬರೀರಿ, ಅಥವಾ ಅಲ್ಲಾ ಹೂವಿನ ಭಯದ ಬಗ್ಗೆ ಬರೀರಿ, ಹೀಗೆ ನಿರ್ದೇಶಗಳು ಬರ್ತಾ ಹೋದವು ನನಗೆ. ಆದರೆ ಅದೆಲ್ಲವನ್ನು ಕೂಡ ಮೀರಿದಂತೆ ಒಂದು ಪ್ರವಾದಿ ಕಾಲದ ಸತ್ಯದಂತೆ ಪ್ರವಾದಿಯವರು ಅತ್ಯಂತ ಹೆಚ್ಚು ಸಮುದಾಯದ ಬಗ್ಗೆ, ಸಾರ್ವಜನಿಕದ ಬಗ್ಗೆ, ಮನುಷ್ಯತ್ವದ ಬಗ್ಗೆ, ಮನುಷ್ಯರ ಬಗ್ಗೆ ಆಲೋಚನೆ ಮಾಡಿದಂಥ ವ್ಯಕ್ತಿತ್ವವನ್ನು ಹೊಂದಿದಂಥವರು. ಹೀಗಾಗಿ ಅವರ ಒಂದು ಹಾದಿಗುಂಟ ನಡೆದಾಗಲೇ ಸಮುದಾಯದ ಬಗ್ಗೆ, ನಾನು ಸಮಾಜದ ಬಗ್ಗೆ ಆಲೋಚನೆ ಮಾಡಬೇಕಾದದ್ದು ನನ್ನ ಮೇಲಿನ ಕರ್ತವ್ಯ ಅಂತ ನನಗೆ ಅನ್ನಿಸ್ತೊಡಗಿತು. ಉದಾಹರಣೆಗೆ ನಿಮಗೆ ಒಂದು ಭಾಳ ಒಂದು ಅವರ ಕಾಲದ ಒಂದು ಪ್ರವಾದಿ ವಚನವನ್ನು ಹೇಳ್ತೀನಿ. ಪ್ರವಾದಿಯವರು ಹೇಳಿದರು, ನಿಮ್ಮ ಮನೆಯ ಸುತ್ತಮುತ್ತ ಇರ್ತಕ್ಕಂಥ 40 ಮನೆಗಳು ನಿಮ್ಮ ಹೊಣೆಗಾರಿಕೆ. ಅವರು ಹಿಂದೂ ಇರಲಿ, ಮುಸ್ಲಿಮರಿರಲಿ, ಯಹೂದಿಯರಿರಲಿ, ಕ್ರೈಸ್ತರಿರಲಿ, ಯಾರೇ ಇರಲಿ, ಆ ಮನೆಯಲ್ಲಿ ನಿಮ್ಮ ಸುತ್ತಮುತ್ತಲಿನ 40 ಮನೆಯಲ್ಲಿ ಯಾವಾತನೂ ಒಬ್ಬ ಈ ದಿನ ಉಪವಾಸ ಮಲಗ್ತಾನೆ, ಅನ್ನಕ್ಕೆ ಗತಿ ಇಲ್ಲದೆ, ಮತ್ತು ನಿಮ್ಮ ಮನೇಲಿ ಸಾಕಷ್ಟು ಅನ್ನಾಹಾರ ಇದೆ ಅಂದರೆ ನೀವು ಅದಕ್ಕೆ ಬಾಧ್ಯಸ್ಥರಾಗ್ತೀರಿ, ಆತ ಹಸಿವೆಯಿಂದ ಮಲಗಿದ್ದಕ್ಕೆ ನೀವು ಉತ್ತರಿಸಬೇಕಾಗತ್ತೆ ಅಂತ ಹೇಳಿದರು.
ಯಾರು ಯಾವ್ದಾರು ಇರಲಿ.
ಇಂತಹ ಸಾಮಾಜಿಕತೆ, ಇಂತಹ ಪರಸ್ಪರ ಒಳಗೊಳ್ಳುವಿಕೆ, ಇಂತಹ ಪರಸ್ಪರ ಹಂಚಿಕೊಳ್ಳುವಿಕೆ, ಇದೇ ನಿಜವಾದಂಥ ಮುಸ್ಲಿಂ ಧರ್ಮದ ಸಾರ. ಇದನ್ನು ಹೇಳ್ಕೊಳ್ಳದೇ ಇದ್ದರೆ ಅಪಚಾರ ಆದಂಗಾಗತ್ತೆ. ನಾನು ಈ ನಿಟ್ಟಿನಲ್ಲಿ ಸರಿದು ಹೋದೆ. ಎಲ್ಲ ಇಡೀ ಪ್ರಪಂಚದ ಎಲ್ಲ ಮಹಾನ್ ವ್ಯಕ್ತಿಗಳು, ಎಲ್ಲ ಒಂದು ಧರ್ಮದ ಪ್ರತಿಪಾದಕರು ಎಲ್ಲರೂ ಕೂಡ ಇಂತಹ ಮಾನವೀಯತೆಯನ್ನೇ, ಇಂತಹ ಒಳಗೊಳ್ಳುವಿಕೆಯನ್ನೇ ಹೇಳ್ತಾ ಬಂದಿರೋದು.
ಆದರೂ ಇವಾಗ ರಚನೆ ಮಾಡುವಾಗ, ಇಂಥ ಕೃತಿಗಳ ರಚನೆ ಮಾಡುವಾಗ ಒಂದು ಮುಸ್ಲಿಂ ಸಮುದಾಯದ ಮುಖಂಡರಲ್ಲೇ ಒಂದಿರುತ್ತೆ, ಯಾಕೆ ನೀವು ಅದೆಲ್ಲ ಬರೆಯೋದೇನಕ್ಕೆ ಅಂತ ಅಂಥ ವಿರೋಧಗಳು ಬಂದಿದ್ದು ಉಂಟಾ ಮೇಡಮ್ ನಿಮಗೆ?
ಹೌದು, ಆ ಥರದ್ದು ಬಂದಿದ್ದು. ಈಗ ಉದಾಹರಣೆಗೆ ಮುಸ್ಲಿಂ ಮಹಿಳೆ ನನಗೆ ಒಂದು ಸಂದರ್ಶನದಲ್ಲಿ ಕೇಳಿದರು. ಆಗ ನನಗೆ ಸಾಹಿತ್ಯ ಅಕಾಡೆಮಿಯ ಒಂದು ಪ್ರಶಸ್ತಿ ಬಂದಿತ್ತು. ಆ ಸಂದರ್ಭದಲ್ಲಿ ಒಂದು ಸಂದರ್ಶಕರು ನನಗೆ ಒಂದು ಪ್ರಶ್ನೆಯನ್ನು ಕೇಳಿದರು. ಮಹಿಳೆಯರು, ಮುಸ್ಲಿಂ ಮಹಿಳೆಯರನ್ನ ಮಸೀದಿ ಒಳಗಡೆ ನಿರ್ಬಂಧ ಇದೆ ಹೋಗಲಿಕ್ಕೆ, ದಲಿತರಿಗೆ ಈ ಥರ ನಿರ್ಬಂಧ ಇರೋದ್ರಿಂದ ಅವರು ಹೋರಾಟ ಮಾಡ್ತಾಯಿದ್ದಾರೆ, ನೀವು ಹೋರಾಟ ಮಾಡ್ತೀರಾ ಅಂತ ಕೇಳಿದರು. ನಾನು ಹೇಳಿದೆ, ಅಗತ್ಯ ಇಲ್ಲ, ಅಗತ್ಯ ಇಲ್ಲ. ಮುಸ್ಲಿಂ ಮಹಿಳೆಗೆ ಮಸೀದಿಗೆ ಹೋಗೋದಕ್ಕೆ ನಿರ್ಬಂಧಗಳಿಲ್ಲ, ಎಲ್ಲ ಕಡೆಗಳಲ್ಲೂ ಹೋಗ್ತಾರೆ. ಒಂದು ಏಷ್ಯಾದ ಕೆಲವು ಭಾಗಗಳಲ್ಲಿ ಮಾತ್ರ ಆ ಪದ್ಧತಿ ಇಲ್ಲ ಅಷ್ಟೇ. ಅದು ಮಸೀದಿಯ ಸಮಿತಿಗೆ ಸೇರಿದ್ದಷ್ಟೇ ಹೊರತು ಅದಕ್ಕೂ ಇಸ್ಲಾಂಗೂ ಯಾವುದೇ ಸಂಬಂಧ ಇಲ್ಲ. ಇಸ್ಲಾಂ ಯಾವುದೇ ಮಹಿಳೆಗೆ ಮಸೀದಿಗೆ ಬರೋದರಿಂದ ನಿರ್ಬಂಧ ಮಾಡೋದಿಲ್ಲ ಅಂತ ಹೇಳಿದೆ. ಅದು ಕೆಲವರ ಕೆಂಗಣ್ಣಿಗೆ ಗುರಿ ಆಯಿತು. ಹೀಗಾಗಿ ನನ್ನ ಮೇಲೆ ಫತ್ವಾ ಹಾಕಿದರು.
ಮೇಡಮ್, ಇವಾಗ ನಿಮ್ಮ ಕರಿನಾಗರ ಕೃತಿ ಅದು ಹಸಿನ ಚಿತ್ರ ಆಯಿತು, ಅದಕ್ಕೆ ತಾರಾ ಅವರಿಗೆ ರಾಷ್ಟ್ರ ಪ್ರಶಸ್ತಿ ಬಂತು. ಆ ಅನುಭವ ಹೇಗಿತ್ತು ಮೇಡಮ್? ನಿಮ್ಮ ಒಂದು ಕೃತಿಗೆ ಒಬ್ಬ ಅದು ತೆರೆ ಮೇಲೆ ಬಂದು ಅದಕ್ಕೆ ಒಬ್ಬ ನಟಿಗೆ ರಾಷ್ಟ್ರ ಪ್ರಶಸ್ತಿ ಬರುತ್ತೆ, 3 ರಾಷ್ಟ್ರ ಪ್ರಶಸ್ತಿ ಬರುತ್ತೆ ಅಂದಾಗ ಆ ಅನುಭವ ಹೇಗಿತ್ತು?
3 ಪ್ರಶಸ್ತಿ, 3 ರಾಷ್ಟ್ರ ಪ್ರಶಸ್ತಿ ಆಯಿತು ಅದರಲ್ಲಿ. ಇದಕ್ಕೆ ಕಾಸ್ಟ್ಯೂಮ್ಗೆ ಕೂಡ ನನ್ನ ತಂಗಿಗೆ ಒಂದು ನನ್ನ ತಂಗಿನೇ ಅದಕ್ಕೆ ಕಾಸ್ಟ್ಯೂಮ್ ಮಾಡಿದ್ಲು, ಅವಳಿಗೊಂದು ರಾಷ್ಟ್ರ ಪ್ರಶಸ್ತಿ ಬಂತು.
ಆವಾಗ ನೀವು ಯಾವ ರೀತಿ? ಹಾಂ
ಆಮೇಲೆ ಇದಕ್ಕೂ ಕೂಡ ಫಿಲಮ್ಗೂ ರಾಷ್ಟ್ರ ಪ್ರಶಸ್ತಿ ಬಂತು. ತಾರಾಗೆ ಶ್ರೇಷ್ಠ ನಟಿ ಅಂತ ಒಂದು ಬಂತು. ತಾರಾ ಮತ್ತು ಐಶ್ವರ್ಯ ರೈಗೆ ಕೊನೆ ಗಳಿಗೆವರೆಗೂ ಕೂಡ ಸ್ಪರ್ಧೆ ಇತ್ತು, ತೀವ್ರ ರೀತಿಯ ಸ್ಪರ್ಧೆ ಇತ್ತು. ಐಶ್ವರ್ಯ ರೈಗೆ ರೈನ್ಕೋಟ್ ಫಿಲಮ್ಗೋಸ್ಕರ ಮತ್ತು ತಾರಾಗೆ ಹಸೀನಾ ಫಿಲಮ್ಗೋಸ್ಕರ ಯಾರಿಗೆ ಒಂದು ಪ್ರಶಸ್ತಿಯನ್ನು ಕೊಡೋದು ಅಂತ ಒಂದು ರೀತಿಯಲ್ಲಿ ತೀವ್ರ ರೀತಿಯ ಸೆಣಸಾಟ ಇತ್ತು. ಅದರಲ್ಲಿ ತಾರಾ ಅವರಿಗೆ ಗೆಲುವು ಬಂದಿದೆ. ಅದರಲ್ಲಿ ಅವರ ಅದ್ಭುತವಾದಂಥ ಅನುಭವ, ಅಭಿನಯ ತುಂಬಾ ಚೆನ್ನಾಗಿದೆ ಅದರಲ್ಲಿ.
ಆ ಅಭಿನಯದ ದೆಸೆಯಿಂದ ಅವರಿಗೆ ಅರ್ಹತೆ ಆಧಾರದ ಮೇರೆಗೆ ಆ ಪ್ರಶಸ್ತಿ ಸಿಕ್ಕಿರೋದು ಸರಿ ಅಂತ ನಮಗೂ ಕೂಡ ಖುಷಿ ಆಯಿತು ಆ ಸಂದರ್ಭ.
ಅಲ್ಲ ಮೇಡಮ್, ನಿಮಗೆ ಯಾವ ರೀತಿ ಅದು ಅನುಭವ ಹೇಗಿತ್ತು? ನಿಮ್ಮ ಕೃತಿಗೆ ಹಿಂಗೆ ಮೂರು ಮೂರು ರಾಷ್ಟ್ರ ಪ್ರಶಸ್ತಿಗಳು ಬಂದಾಗ ನೀವು ಅದನ್ನು ಯಾವ ರೀತಿ ಫೀಲ್ ಮಾಡಿದ್ರಿ ಅಂತ?
ಇಲ್ಲ, ನಿಜವಾಗಿಯೂ ಕೂಡ ನೋಡಿ, ಅದು ಕೂಡ ಹೀಗೆಯೇ ಅನಿರೀಕ್ಷಿತ. ನಾನು ಕರಿನಗರ ಬರೆದಂಥ ಸಂದರ್ಭದಲ್ಲಿ ನಮ್ಮ ಯಾವುದೋ ಒಂದು ಭಾವಲೋಕ ಇರುತ್ತೆ, ಯಾವುದೋ ಒಂದು ತುಡಿತ ಇರುತ್ತೆ, ಯಾವುದೋ ಒಂದು ನೋವು, ಎಲ್ಲಿಂದಲೋ ನೋವು, ಯಾರದ್ದೋ ನೋವು, ಅದು ನಂದೇ ಅಂತ ಅಲ್ಲ, ಯಾರದ್ದೋ ನೋವು ನಮ್ಮನ್ನು ಸ್ಪಂದಿಸ್ತಾ ಇರುತ್ತೆ, ನಮ್ಮನ್ನು ಹಿಂಡಿ ಹಿಪ್ಪೆ ಮಾಡ್ತಾ ಇರುತ್ತೆ. ಅದಕ್ಕೆ ನಾವು ಏನು ಮಾಡಬೇಕು ಅಂತ ಹೇಳ್ಬಿಟ್ಟು ದಾರಿ ಕಾಣದೆ ಆ ತೊಳಲಾಟದಲ್ಲಿ ನಾನು ಏನೇನೋ ಅನಿಸಿಕೆಗಳನ್ನ ದಾಖಲಿಸ್ತಾ ಹೋಗ್ತೀನಿ. ಹೀಗೆ ಅದು ಕೇವಲ ನನ್ನ ವೈಯಕ್ತಿಕವಾದಂಥ ಒಂದು ಅಭಿವ್ಯಕ್ತಿಯಾಗಿತ್ತು. ಯಾರ್ದೋ ನೋವನ್ನು ನನ್ನದಾಗಿಸ್ಕೊಂಡು ನೋಡ್ರಪ್ಪ ಹೀಗಾಗ್ತಾ ಇದೆ, ಯಾಕೆ ಈ ಥರ ಹಿಂಸೆ ಮಾಡ್ತೀರಿ ಅಂತ ಹೇಳತಕ್ಕಂಥ ಒಂದು ವಿಷಯ ಮತ್ತು ಸಂದರ್ಭ ಅದಾಗಿತ್ತು. ಅದು ನೋಡಿ, ಸಾಮಾನ್ಯವಾಗಿ ಅದೇ ರೀತಿಯ ಪ್ರತಿಸ್ಪಂದನೆ. ಒಂದು ವಿಷಯ ಹೇಳ್ತಾರೆ, ಯಾವುದೇ ಕೃತಿ ಇದೆಯಲ್ಲ, ಅದು ಬರವಣಿಗೆಯಲ್ಲಿದ್ದಿರ್ಬೋದು ಅಥವಾ ಸಂಗೀತದಲ್ಲಿದ್ದಿರ್ಬೋದು ಅಥವಾ ಒಂದು ಕುಂಚದ ಮೂಲಕ ಇದ್ದಿರ್ಬೋದು, ಯಾವುದೇ ಕಾವ್ಯ ಪ್ರಕಾರದ ಒಂದು ಅಭಿವೃದ್ಧಿ ಇದೆಯಲ್ಲ, ಅಭಿವ್ಯಕ್ತಿಯನ್ನು ಆ ಕರ್ತೃ ಮಾಡ್ತಾರೆ. ಅದರ ಮುಂದೆ ಅದು ಪ್ರತಿಯೊಬ್ಬ ಓದುಗನ ಹೃದಯದಲ್ಲಿಯೂ ಕೂಡ ಬೆಳೀತಾ ಹೋಗುತ್ತೆ. ಅದು ತನ್ನದೇ ಆದ ಅರ್ಥ ಕಂಡ್ಕೊಳ್ಳುತ್ತೆ, ತನ್ನದೇ ಆದ ಸ್ವರೂಪ ಕಂಡ್ಕೊಳ್ಳುತ್ತೆ ಅಂತ ಹೇಳ್ತಾರಲ್ಲ, ಹಾಗೆ ಈ ಕತೆ ಅನೇಕ ಓದುಗರ ಮನಸ್ಸು ಹೃದಯದಲ್ಲಿ ಬೆಳೀತಾ ಹೋಗಿದೆ. ಹಾಗೆ ಗಿರೀಶ್ ಕಾಸರವಳ್ಳಿ ಮತ್ತು ತಾರಾಗೆ ಕೂಡ ಅದು ಭಾಳ ಸ್ಪಂದಿಸ್ತು ಅದು.
ಇವಾಗ ಬೂಕರ್ ಅವಾರ್ಡ್ ತೊಗೊಂಡಿರೋ ಸಲ್ಮಾನ್ ರಶ್ದಿ ಅವರಾಗಲಿ, ಅರುಂಧತಿ ರಾಯ್ ಆಗಲಿ, ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಬೇರೆ ರೀತಿ ಹೆಸರು ಗುರುತಿಸ್ಪಡ್ತಾರೆ. ನಿಮ್ಮ ನಿರೀಕ್ಷೆ ಯಾವ ರೀತಿ ಇದೆ ಇವಾಗ?
ಅಲ್ಲ, ಮುಂದೆ ನನ್ನ ಕಾರ್ಯಕ್ಷೇತ್ರ ಇದ್ದೇ ಇದೆ, ಕಾರ್ಯಕ್ಷೇತ್ರ ಇದೆ. ನಾನು ಸಾಮಾಜಿಕವಾಗಿ ತೊಡಗಿಸ್ಕೊಂಡಿದ್ದೀನಿ. ಸಾಮಾಜಿಕವಾಗಿ ಯಾವುದೇ ಒಂದು ಸಂದರ್ಭದಲ್ಲಿ ಕೂಡ ನಾನು ನನ್ನ ಅನಿಸಿಕೆಯಿಂದ ಹೇಳ್ತಾನೆ ಇದ್ದೀನಿ. ಯಾಕೆ ಅಂತ ಹೇಳಿದರೆ, ಈ ಸಮಾಜಕ್ಕೆ ವಿನಾಶ ಇರ್ತಕ್ಕಂಥದ್ದು ಕೆಟ್ಟದ್ದನ್ನು ಮಾಡ್ತಾ ಇದ್ದಾರಲ್ಲ, ಕೆಟ್ಟದ್ದನ್ನು ಜನಗಳ ಮೇಲೆ ಪ್ರಯೋಗಿಸ್ತಾ ಇದ್ದಾರಲ್ಲ, ಕೆಟ್ಟದ್ದನ್ನು ವಿಜೃಂಭಿಸ್ತಾ ಇದ್ದಾರಲ್ಲ, ಅಂತಹ ಜನರಿಂದ ಅಲ್ಲ, ಅದನ್ನು ನೋಡಿ ಮೌನವಾಗಿರ್ತಾರಂತ, ಆ ಮೌನವಾಗಿರ್ತಾರಲ್ಲ ಆ ಜನರಿಂದ ಈ ಸಮಾಜ ನಾಶ ಆಗ್ತಾ ಇರೋದು. ಹೀಗಾಗಿ ಮೌನ ಅನ್ನೋದು ನಿಜವಾಗಿಯೂ ಒಂದು ಘೋರ ಅಪರಾಧ ಅಂತ ನನಗನ್ಸುತ್ತೆ. ಹೀಗಾಗಿ ನಾನು ನನ್ನ ಜೀವನದುದ್ದಕ್ಕೂ ಕೂಡ ಯಾರಿಗೆ ಇಷ್ಟ ಆಗಲಿ ಆಗದೇ ಇರಲಿ, ಯಾರಿಗೆ ಮೆಚ್ಚುಗೆ ಆಗಲಿ ಆಗದೇ ಇರಲಿ, ಯಾರು ಒಪ್ಪಲಿ ಒಪ್ಪದೇ ಇರಲಿ, ನನ್ನ ಮೌನವನ್ನು ಪದೇ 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 ಮುರಿತಾನೇ ಇದ್ದೀನಿ. ನಾನು ನನ್ನ ಪ್ರತಿರೋಧವನ್ನು ಉದ್ದಕ್ಕೂ ಕೂಡ ದಾಖಲಿಸ್ತಾನೇ ಇದ್ದೀನಿ. ಅದರ ಸುಖ ಸಂತೋಷಗಳನ್ನು, ಕಷ್ಟ ನಷ್ಟಗಳನ್ನ ಎಲ್ಲ ಅನುಭವಿಸ್ತಾನೆ ಬಂದಿದ್ದೀನಿ. ನನ್ನ ಮುಂದಿನ ದಾರಿಯೂ ಕೂಡ ಇದೇ ಇದೆ.
ನೀವು ಹೇಳಿದ್ರಿ ಆ ಮೌನವನ್ನು ಮುರಿದು ಎಲ್ಲ ದಾಖಲಿಸುತ್ತಾ ಬಂದಿದ್ದಕ್ಕೆ ಇವಾಗ ನೀವು ಬೂಕರ್ವರೆಗೂ ಬಂದು ನಿಂತಿದ್ದೀರಿ ಮೇಡಮ್. ಇಷ್ಟೊತ್ತು ನಮ್ಮ ಜೊತೆ ನಿಮ್ಮ ಬೂಕರ್ವರ್ ಪಯಣ ಆಗಲಿ ಅಥವಾ ಸಾಹಿತ್ಯದ ಒಂದು ನಿಮ್ಮ ಅನುಭವ ಆಗಲಿ ನಮ್ಮೊಂದಿಗೆ ಹಂಚಿಕೊಂಡಿದ್ದಕ್ಕೆ ಧನ್ಯವಾದ madam.
Thank you. Thank you, thank you, thank you very much.
okay, ಇದು ಈ ಹೊತ್ತಿನ ವಿಶೇಷ. ಇಂಥ ವಿಶಿಷ್ಟ ವಿಡಿಯೋಗಳಿಗಾಗಿ Prajavani ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.